Hi guys, welcome to Shruthi Jadhav YouTube channel. ಎಲ್ರು ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ಒಳ್ಳೆ ರೆಸಿಪಿ ಜೊತೆ ಬಂದಿದ್ದೇನೆ. ಅದರಲ್ಲೂ ಹೆಲ್ತಿ ರೆಸಿಪಿ ಅಂತಾನೆ ಹೇಳ್ಬೋದು. ಇದು ದೊಡ್ಡವರಿಂದ ಚಿಕ್ಕವರವರೆಗೂ ಈ ರೆಸಿಪಿನ ತಿನ್ಬೋದು. ಸೊ ತುಂಬಾ ಜನ ಅವರು ಬ್ಯುಸಿ ಶೆಡ್ಯೂಲ್ ಅಲ್ಲಿ ಅವ್ರಿಗೋಸ್ಕರ ಒಂದು ಹೆಲ್ತಿ ಫುಡ್, ಒಂದು ಡ್ರೈ ಫ್ರೂಟ್ಸ್ ಆಗ್ಲಿ ತಿನ್ನೋದಕ್ಕೆ ಟೈಮೇ ಇರಲ್ಲ. ಸೊ ಹಾಗಾಗಿ ಇವತ್ತು ಒಂದು ಒಳ್ಳೆ ಡ್ರೈ ಫ್ರೂಟ್ಸ್ ಯೂಸ್ ಮಾಡ್ಕೊಂಡು ಒಂದು ಒಳ್ಳೆ ಐಟಮ್ ಹೇಗ್ ರೆಡಿ ಮಾಡೋದು, ಒಂದು ಒಳ್ಳೆ ಫುಡ್ ನ ಹೇಗ್ ರೆಡಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಸ್ವಲ್ಪ ಈ ತರ ಡ್ರೈ ಫ್ರೂಟ್ಸ್ ಎಲ್ಲ ತಂದು ಇಟ್ಕೊಂಡಿದ್ದೇನೆ. ಇದೆಲ್ಲ ಯೂಸ್ ಮಾಡ್ಕೊಂಡು, ಸೊ ಈ ತರ ಐಟಮ್ಸ್ ಎಲ್ಲ ತಂದಿಟ್ಟಿದ್ದೀನಿ. ಸೊ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಹೇಗೆ ಮಾಡೋದು ಅಂತ ರೆಸಿಪಿನ ತಿಳಿಸ್ಕೊಡ್ತೀನಿ. ಸೊ ಈ ರೆಸಿಪಿನ ನಾನ್ ಮಾಡ್ತಾ ಇಲ್ಲ, ಆಕ್ಚುಲಿ ನಮ್ಮಮ್ಮ ಮಾಡ್ತಾ ಇದಾರೆ. ಸೊ ಬನ್ನಿ ನಮ್ಮಮ್ಮನ ಹತ್ರ ತಿಳ್ಕೊಂಬರೋಣ ಹೇಗ್ ಮಾಡ್ತಾರೆ ಅವರು ಅಂತ. ಇದನ್ನ ಡ್ರೈ ಫ್ರೂಟ್ಸ್ ಉಂಡೆ ಅಂತ ಹೇಳ್ತಾರೆ, ಇಲ್ಲ ಅಂಟುಂಡೆ ಅಂತ ಹೇಳ್ತಾರೆ. ಅದಕ್ಕೆ ಏನೇನ್ ಬೇಕು ಅಂತ ಅಮ್ಮ ತಿಳಿಸ್ಕೊಡ್ತಾರೆ.
ಅಂತಾರೆ.
ಹಾ,
ಇದು ಅಳವಿ ಬೀಜ ಅಂತಾರೆ. ಇದು ತುಂಬಾ ನಡ ನೋವಿಗೆ ಒಳ್ಳೇದು. ಇದು ಕಲ್ಲಂಗಡಿ ಬೀಜ.
ಇದೆಲ್ಲ ಎಷ್ಟು ಗ್ರಾಮ್ ಇದೆ?
ಎಲ್ಲ ಕಾಲ್ ಕಾಲ್ ಕೆಜಿ.
ಎಲ್ಲ ಕಾಲ್ ಕಾಲ್ ಕೆಜಿ.
ಕಾಲ್ ಕಾಲ್ ಕೆಜಿ. ಮತ್ತೆ ನಂದಿನಿ ತುಪ್ಪ.
ಎಷ್ಟು, ಒಂದ್ ಅರ್ಧ ಲೀಟರ್ ಬೇಕಾ?
ಅರ್ಧ ಕೆಜಿ ತುಪ್ಪ, ಕಾಲ್ ಕೆಜಿ ದ್ರಾಕ್ಷಿ.
ಓಕೆ.
ಕಾಲ್ ಕೆಜಿ ಗೋಡಂಬಿ. ಮತ್ತೆ ಇದು ಕುಂಬಳಕಾಯಿ ಬೀಜ.
ಓಕೆ.
ಇದು ಜಾಯ್ಕಾಯಿ ಪತ್ರೆ ಅಂತಾರೆ.
ಇದು ಯೂಸ್ ಮಾಡೋದ್ರಿಂದ ಏನ್ ಬೆನಿಫಿಟ್?
ಮಕ್ಕಳಿಗೆ ನಡ ನೋವು ತುಂಬಾ ವೀಕ್ ಆಗುತ್ತಾರೆ. ಬೆಡ್ ಕಡಿಮೆ ಇದ್ರೆ ಎಲ್ಲ ಬೆಡ್ ಚೆನ್ನಾಗಿರುತ್ತೆ.
ಅಡ್ಜಸ್ಟ್ ಕೂಡ ಮಾಡುತ್ತೆ ಅನ್ಸುತ್ತಲ್ವಾ?
ಇದು 100 ಗ್ರಾಮ್ ಕಸಕಸೆ.
ಓಕೆ.
ಬಾದಾಮಿ.
ಓಕೆ.
ಇದು ಕರ್ಬೂಜ್ ಬೀಜ,
ಕರ್ಬೂಜ ಹಣ್ಣು ಬೀಜ.
ಕರ್ಬೂಜ ಬೀಜ.
ಸೊ ಗಾಯ್ಸ್ ನೋಡಿ, ಯೂಶಲಿ ನಾವ್ ಈ ತರ ಎಲ್ಲ ಯೂಸ್ ಮಾಡಲ್ಲ. ಸೊ ಇದೆಲ್ಲ ಯೂಸ್ ಮಾಡ್ಕೊ ಒಂದು ಡ್ರೈ ಫ್ರೂಟ್ಸ್ ಮಾಡೋದ್ರಿಂದ ತುಂಬಾ ಹೆಲ್ತಿ ಆಗಿರುತ್ತೆ.
ಇದು ಓಂ ಕಾಳು.
ಓಕೆ. ಸೊ ಓಂ ಕಾಳು ಯೂಶಲಿ ಡೈಜೆಸ್ಟ್ ತುಂಬಾ ಚೆನ್ನಾಗಾಗುತ್ತೆ ಅಂತ ಯೂಸ್ ಮಾಡ್ತಾರೆ.
ಇದು ಮತ್ತೆ ಖಜೂರ, ಅರ್ಧ ಕೆಜಿ ಖಜೂರ.
ಓಕೆ, ಒಂದ್ ಅರ್ಧ ಕೆಜಿ ಅಷ್ಟು ಖಜೂರ ಇದೆ. ಓಕೆ.
ಮತ್ತೆ ಇದು ಒಣ ಕೊಬ್ಬರಿ. ಒಣ ಕೊಬ್ಬರಿ ತುರ್ದಿ ಎಲ್ಲ ಇಟ್ಕೋಬೇಕು.
ಸೊ ಅದು ಎಷ್ಟು, ಒಂದ್ ಅರ್ಧ ಕೆಜಿ ತಗೋಬೇಕಾ ಒಣಕೊಬ್ಬರಿ?
ಇಲ್ಲ, ಇಷ್ಟಕ್ಕೆಲ್ಲ 1 ಕೆಜಿ ಆಗುತ್ತೆ.
1 ಕೆಜಿ ಒಣಕೊಬ್ಬರಿ ಬೇಕಾ?
1 ಕೆಜಿ ಒಣ ಕೊಬ್ಬರಿ.
ಹಾ.
ಮತ್ತೆ ಇದು ಮೇನ್ ಇದೇನದ, ಇದು ಅಂಟು ಅಂತಾರೆ.
ಸೊ ಇವತ್ತು ಆಕ್ಚುಲಿ ನಾವು ಡ್ರೈ ಫ್ರೂಟ್ಸ್ ಅಂತ ಹೇಳಿದ್ರೆ ಬರೀ ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ತಾರೆ. ನಾವು ಯೂಶಲಿ ನಾವ್ ಹೇಳಿದ್ನಲ್ಲ ಕುಂಬಳಕಾಯಿ ಬೀಜ ಅದೆಲ್ಲ ಹಾಕಿ ಮತ್ತೆ ಅಂಟು ಅಂತ ಹೇಳ್ತಾರೆ ಯೂಶಲಿ ಇದು. ಸೊ ಇದು ಹಾಕೋದ್ರಿಂದ ಅಂಟುಂಡೆ ಅನ್ನೋದಾಗತ್ತೆ. ಇದು ಹಾಕಿದ್ರೆ ಜಾಯಿಂಟ್ ಪೇನು, ಬ್ಯಾಕ್ ಪೇನ್ ಎಲ್ಲ ತುಂಬಾನೇ ಒಳ್ಳೇದು, ತುಂಬಾ ಕಮ್ಮಿ ಆಗುತ್ತೆ ಆಕ್ಚುಲಿ. ಸೊ ಹಾಗಾಗಿ ಇವತ್ತಿನ ಮೇನ್ ಇಂಗ್ರೀಡಿಯೆಂಟ್ ಇದು.
ಮಾಡೋದು ವಿಧಾನ ಹೇಗೆ ಅಂತ ತೋರಿಸ್ಕೊಡ್ತೀನಿ.
ಸೊ ಹೆಚ್ಚು ಕಮ್ಮಿ ಇದಕ್ಕೆ ಒಂದು ಅರ್ಧ ಲೀಟ್ರು ತುಪ್ಪ ಕೂಡ ಹಿಡಿಯುತ್ತೆ. ಸೊ ತುಪ್ಪ is good fat actually.
ಅಷ್ಟೇ.
ಅದನ್ನ ಯೂಸ್ ಮಾಡೋದ್ರಿಂದ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಆರಾಮ್ಸೆ ನೀವು ತುಪ್ಪನ ಯೂಸ್ ಮಾಡ್ಬೋದು.
ಮತ್ತೆ ಇದು ನೋಡಿ, ಒಂದೊಂದಾಗಿ ಕವರ್ ಓಪನ್ ಮಾಡಿ ಒಂದೊಂದಾಗಿ ಹುರ್ಕೋಬೇಕು.
ಇದು ಓಕೆ, ಸೊ ಮಿಕ್ಸ್ ಏನು ಮಾಡಂಗಿಲ್ಲ, ಒಂದೊಂದಾಗಿ ಸಪ್ರೇಟ್ ಮಾಡ್ಕೋಬೇಕು.
ಇಲ್ಲ, ಮಿಕ್ಸ್ ಮಾಡ್ಬೋದು, ಒಂದೊಂದಾಗಿ ಹುರ್ಕೊಂಡು ಆಮೇಲೆ ಎಲ್ಲ ಪುಡಿ ಮಾಡ್ಕೋಬೇಕು.
ಸೊ ಈಗ ಒಂದೊಂದಾಗಿ ಹಾಕಿ ಫ್ರೈ ಮಾಡ್ಕೋತಾ ಇದ್ರೆ ಸ್ವಲ್ಪ ಬ್ರೌನಿ ಆಗ್ಬೇಕು, ಜಾಸ್ತಿ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿ ಬರಲ್ಲ. ಸ್ವಲ್ಪ ಬ್ರೌನ್ ಕಲರ್ ಅಲ್ಲಿ ಬರೋ ತರ ಫ್ರೈ ಮಾಡ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಯಾವ್ದು ಹಾಕೋತಾ ಇದೆಯಾ?
ಕಲರ್ ಬೀಜ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಓಕೆ, ಸೊ ಈಗ ನಾವು ತೋರಿಸಿದ್ವಲ್ಲ ಗೈಸ್, ಸೊ ಅದೆಲ್ಲ ಬೀಜನ ಅಟ್ ಎ ಟೈಮ್ ಹಾಕಿ ಫ್ರೈ ಮಾಡ್ಕೋತಾ ಇದಾರೆ. ಸೊ ಲೋ ಫ್ಲೇಮ್ ಇರ್ಲಿ, ತುಂಬಾನೇ ಹೈ ಫ್ಲೇಮ್ ಇಟ್ಕೋಬೇಡಿ. ನೀವು ಇದೆಲ್ಲ ಫ್ರೈ ಮಾಡ್ತಿರುವಾಗ್ಲೇ ತುಂಬಾ ಒಳ್ಳೆ ಅರೋಮಾ ಬರ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು. ಸೊ ನೋಡಿ, ಈ ತರ ಹಾಕಿದ ತಕ್ಷಣ ಈ ತರ ಉಕ್ಕುತ್ತೆ ಸ್ವಲ್ಪ, ಅಂದ್ರೆ ಸ್ವಲ್ಪ ಕ್ರೀಮಿ ಕ್ರೀಮಿ ಟೈಪ್ ಬರುತ್ತೆ, ಬಟ್ ಏನೂ ತೊಂದರೆ ಇಲ್ಲ. ಇದು ಪರ್ಟಿಕ್ಯುಲರ್ ಒಂದು ಏಜ್ ಗ್ರೂಪ್ ಅವ್ರು ತಿನ್ಬೇಕು ಅಂತ ಏನು ಇಲ್ಲ. ಸೊ ಎಲ್ಲಾ ಏಜ್ ಗ್ರೂಪ್ ಅವ್ರು ಕೂಡ ತಿನ್ಬೋದು, ಮಕ್ಕಳಿಂದ ದೊಡ್ಡವರಿಂದ ಎಲ್ಲಾ ಏಜ್ ಗ್ರೂಪ್ ಅವ್ರು ಕೂಡ ತಿನ್ಬೋದು. ಯೂಶಲಿ ಮಕ್ಳು ಏನ್ ಮಾಡ್ತಾರೆ, ಚೆನ್ನಾಗ್ ಊಟನೇ ಮಾಡಲ್ಲ. ಸೊ ವಿಟಮಿನ್ ಡಿಫಿಷಿಯನ್ಸಿ ಇರುತ್ತೆ. ಆ ತರವ್ರಿಗೆಲ್ಲ ಡ್ರೈ ಫ್ರೂಟ್ಸ್ ಮಕ್ಳು first of all dry fruits ಇಷ್ಟಪಡ್ತೀನಿ, ತುಂಬಾ ಕಮ್ಮಿ ಮಕ್ಳು ಇಷ್ಟಪಟ್ಟು ತಿನ್ನೋದು. ಅದರಲ್ಲೂ ಟೇಸ್ಟಿಯಾಗಿ ಮಾಡ್ಕೊಟ್ರೆ ಮಾತ್ರ ತಿನ್ನೋದು. ಸೊ ಆ ತರ ಮಕ್ಳಿಗೆಲ್ಲ ಈ ತರ ಉಂಡೆ ಮಾಡ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ, ಮತ್ತೆ ತುಂಬಾ ಹೆಲ್ತಿ ಕೂಡ. ಡೈಲಿ ಒಂದೊಂದು ಉಂಡೆ ಕೊಟ್ರೆ ಸಾಕು ಅವ್ರಿಗೆ, ತುಂಬಾನೇ ಹೆಲ್ತಿ. ಓಕೆ, ಸೊ ಯೂಶಲಿ ಇದು ಹಂಟ್ ಹಾಕಿರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಇದು ತಿನ್ಬೇಕು. ಒಂದ್ ಖಾಲಿ ಹೊಟ್ಟೆಲಿ ತಿಂದು ಒಂದ್ ಗ್ಲಾಸ್ ಹಾಲು ಕುಡ್ಬಿಟ್ರೆ ಒಂದು ಒಳ್ಳೆ ಪ್ರೋಟೀನ್ ಎಲ್ಲಾ ತರ ನಮ್ಗೆ ಸಿಗುತ್ತೆ. ಸೊ ಈಗ ನೋಡಿ, ಈ ತರ ಒಂದು ಜಾಲರಲ್ಲಿ ತೆಗೆದ್ಬಿಟ್ಟು ತುಪ್ಪನ ಸಪ್ರೇಟ್ ಮಾಡಿ ಇನ್ನೊಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದಾರೆ. ಸೊ ಈ ತರ ಇನ್ನೊಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದಾರೆ. ಸೊ ನೋಡಿ, ಲೈಟ್ ಬ್ರೌನ್ ಕಲರ್ ಬಂದಿದೆ. ತುಂಬಾ ಫ್ರೈ ಮಾಡ್ಕೊಂಡ್ರೆ ಒಂಥರ ಕಹಿ ಬಂದ್ಬಿಡುತ್ತೆ, ಲಡ್ಡು ಅಷ್ಟ್ ಚೆನ್ನಾಗ್ ಬರಲ್ಲ. ಸೊ ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು. ಸೊ ನೆಕ್ಸ್ಟ್ ಯಾವ ಕಾಳಮ್ಮ ಅದು?
ಕುಂಬಳಕಾಯಿ ಬೀಜ.
ಸೊ ಇದು ಕುಂಬಳಕಾಯಿ ಬೀಜ ಹಾಕ್ತಾ ಇದಾರೆ.
ಇದೆಲ್ಲ ಫ್ರೈ ಮಾಡ್ಕೋವಾಗ ನೀವು ಬಾಣ್ಲಿ ಏನ್ ತಗೋತೀರ ಅದು ಕೂಡ ಸ್ವಲ್ಪ ಗಟ್ಟಿಯಾಗಿರ್ಬೇಕು. ಸ್ವಲ್ಪ ಬಾಣ್ಲಿ ತೆಳ್ಳಗಾಗಿರೋ ತಗೊಂಡ್ರೆ ಏನಾಗುತ್ತೆ ಅಂದ್ರೆ
ಎಲ್ಲ ಸೀದೋಗುತ್ತೆ.
ಸೀರೋಗುತ್ತೆ. ಅದಕ್ಕೋಸ್ಕರ ಬಾಂಡಿ ಸ್ವಲ್ಪ ತಿಕ್ಕಾಗಿರೋ ತಗೊಳ್ಳಿ. ಸೊ ಹೇಗೆ ನೋಡಿ ಸ್ವಲ್ಪ ಫ್ರೈ ಆಗಿದೆ. ಮತ್ತೆ ಜಾಲರಿನ ತೆಗೆದು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದಾರೆ. ಬಟ್ ಇದೆಲ್ಲ ಮಾಡೋದು ಸ್ವಲ್ಪ ತಾಳ್ಮೆ ಇರ್ಬೇಕಷ್ಟೇ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಬಟ್ ಯಾವಾಗ್ಲೂ ಹಾಗೆ ಅಲ್ವಾ, ಒಳ್ಳೇದಾಗ್ಬೇಕಂದ್ರೆ ತುಂಬಾ ಟೈಮ್ ಹಿಡಿಯುತ್ತೆ ಅಲ್ವಾ. ಸೊ ಇದು ಕೂಡ ಹಾಗೇನೆ, ಒಂದ್ ಒಳ್ಳೆ ಹೆಲ್ತಿ ಫುಡ್ ರೆಡಿ ಆಗ್ಬೇಕಂತ ಹೇಳಿದ್ರೆ ಟೈಮ್ ಹಿಡಿಯುತ್ತೆ, ತಾಳ್ಮೆಯಿಂದ ಮಾಡ್ಬೇಕಾಗತ್ತೆ. ಸೊ ಈಗ ನೆಕ್ಸ್ಟ್ ಬಾದಾಮ್ ಹಾಕೋತಾ ಇದಾರೆ.
ತುಪ್ಪ ಜಾಸ್ತಿ ಆದ್ರೆ ಏನು ತೊಂದರೆ ಆಗಲ್ಲ, ಉಂಡೆ ಮಾಡುವಾಗ ಮಿಕ್ಸ್ ಆಗುತ್ತೆ ಎಲ್ಲ.
ಓಕೆ.
ಹ್ಮ್,
ಸೊ ತುಪ್ಪ ಜಾಸ್ತಿ ಆಗುತ್ತೆ ಅಂತ ಏನು ವರಿ ಮಾಡ್ಬೇಡಿ. ಉಂಡೆ ಕಟ್ತೀವಲ್ಲ ಆಗ ಅದ್ರ ಜೊತೆ ಸೇರ್ಕೊಳ್ಳುತ್ತೆ.
ಎಲ್ಲ ಮಿಕ್ಸ್ ಆಗುತ್ತೆ.
ಸೊ ಈಗ ಇದು ಕೂಡ ಫ್ರೈ ಆಗಿದೆ, ತೆಗಿತಾ ಇದಾರೆ. ಈಗ ಗೋಡಂಬಿ ಹಾಕೋತಾ ಇದಾರೆ. ತುಪ್ಪ ಕಮ್ಮಿ ಆಗೋಗಿದೆ, ತುಪ್ಪ ಹಾಕೋತಾ ಇದೀವಿ. ಮಧ್ಯೆ ಮಧ್ಯೆ ತುಪ್ಪ ಹಾಕೋಬಹುದು ನೀವು, ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳಿದಾಗ. ಸ್ಪೆಷಲಿ ಇದು ನಮ್ಮ ವಂಶಿಗೋಸ್ಕರ ಮಾಡಿಸ್ತಾ ಇರೋದು, ಬಟ್ ಅವಳು ತಿಂತಾಳ ಇಲ್ವೋ ನೋಡ್ಬೇಕು. ಯಾಕಂದ್ರೆ ಅದು ಅಂಟೆಲ್ಲ ಹಾಕಿರ್ತಾಳ, ಸ್ವಲ್ಪ ಅಂಟಂಟ ಅನ್ಸ್ತಾ ಇರುತ್ತೆ, ಅದು ಫೀಲ್ ಆಗ್ತಾ ಇರತ್ತೆ. ಸೊ ನೋಡ್ಬೇಕು ಅವಳಿಗೆ ಏನಾದ್ರು ಬೇರೆ ತರ ಮಾಡಕ್ ಆಗುತ್ತಾ ಅಂತ. ಯೂಶಲಿ ಈ ಉಂಡೆ ಮಾಡೋದು ಬಾಣಂತಿಗೆ ಕೊಡ್ಬೇಕಾ, ಬಾಣಂತಿ ಸ್ವಲ್ಪ ವೀಕ್ ಆಗಿರ್ತಾರಲ್ವಾ ಆ ಟೈಮಲ್ಲಿ ಅವ್ರಿಗೆ ಈ ಉಂಡೆ ಮಾಡ್ಕೊಡ್ತಾರೆ.
ಮತ್ತೆ
ಮತ್ತೆ ಮಕ್ಳು ಮೆಚೂರ್ಡ್ ಆದಾಗ ಸೊ ಆಗ್ಲೂ ಕೂಡ ಈ ಮಾಡ್ತಾರೆ.
ಮಕ್ಕಳು ಮೇಚ
ಸೊ ಪರ್ಟಿಕ್ಯುಲರ್ ಆಗಿ ಆಗ್ಲೇ ಮಾಡ್ಬೇಕು ಅಂತ ಅಲ್ಲ, ಆಕ್ಚುಲಿ ಇದು ಒಳ್ಳೇದು ಅಂತ ಅಂದಾಗ ಯಾವಾಗ ಬೇಕಾದ್ರೂ ಮಾಡ್ಕೊಂಡ್ ತಿನ್ಬೋದು. ಆ ಟೈಮಲ್ಲಿ ಮಾಡ್ಲೇಬೇಕು ಅಂತ ಮಾಡ್ತಾರೆ. ಸೊ ಹಾಗಾಗಿ ಈಗ ನಾವು ಕೂಡ ಮಾಡಿ ತಿನ್ನೋಣ ಅನ್ಕೊಂಡ್ ಮಾಡ್ತಾ ಇದೀವಿ. ಸೊ ಈಗ ದ್ರಾಕ್ಷಿ ಹಾಕೋತಾ ಇದಾರೆ.
ದ್ರಾಕ್ಷಿ ಹಾಕ್ತಾ ಇದ್ದೀನಿ.
ಸೊ ನಮ್ಮ ವಂಶಿಗೆ ಫುಲ್ ಕ್ಯೂರಿಯಾಸಿಟಿ. ಸೊ ನೋಡಿ ಅವಳು ಕೂತಿದ್ದಾಳೆ ಇಲ್ಲಿ. ಸೊ ಆಕ್ಚುಲಿ ಈ ಮುಂಚೆ ಹಳೆ ಕಾಲದಲ್ಲೆಲ್ಲ ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಬಾಣಂತನ ಮಾಡುವಾಗ ಈ ಉಂಡೆ ಮಾಡ್ತಿದ್ರು. ಆಗ ಈ ಉಂಡೆನ ಯಾವಾಗ್ಲೂ ನೈಟೇ ಮಾಡೋರು. ಸೊ ಯಾರಾದ್ರೂ ಸಡನ್ ಆಗಿ ಬರ್ತಾರೆ, ಕಾಲ್ ಧೂಳಾಗುತ್ತೆ, ಆತರ ಬಾಣಂತಿ ಕಾಲ್ ಧೂಳಾಗ್ಬಾರ್ದು ಅನ್ಕೊಂಡು ಇದೆಲ್ಲ ನಾಜೂಕು ವಸ್ತುಗಳು ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಇದನ್ನೆಲ್ಲ ನೈಟ್ ಮಾಡೋರು. ನೈಟ್ ಯಾರು ಬರಲ್ವಲ್ಲ, ಸೊ ಮಧ್ಯರಾತ್ರಿ ಕುತ್ಕೊಂಡ್ ಮಾಡ್ತಾ ಇದ್ರಂತೆ. ಡೀಪ್ ಫ್ರೈ ಮಾಡ್ತಾ ಇಲ್ಲ ಯೂಶಲಿ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ದ್ರಾಕ್ಷಿ ಫ್ರೈ ಮಾಡಿದ್ರೆ ಊತ್ಕೊಳ್ತದೆ ದ್ರಾಕ್ಷಿ.
ಅಲ್ವಾ? ಸೊ ನಾವಿಲ್ಲಿ ಡೀಪ್ ಫ್ರೈ ಮಾಡ್ತಿಲ್ಲ, ಜಸ್ಟ್ ನಾವೀಗ ಶಾಲು ಫ್ರೈ ಮಾಡ್ಕೋತಾ ಇದೀವಿ. ಸೊ ನೆಕ್ಸ್ಟ್ ಈಗ ಖರ್ಜೂರ ಹಾಕೋತಾ ಇದೀವಿ. ಖರ್ಜೂರನು 1/4 ಕೆಜಿ ಇದೆ ಅಲ್ಲ ಮಾಮ?
ಅರ್ಧ ಕೆಜಿ.
ಖರ್ಜೂರ ಅರ್ಧ ಕೆಜಿನಾ? ಓಕೆ, ಸೊ ಇದಕ್ಕೆ ಸ್ವಲ್ಪ ತುಪ್ಪ ಕೂಡ ಮಿಕ್ಸ್ ಮಾಡ್ಕೋತಾ ಇದೀವಿ. ಬಟ್ ಇದು ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ, ನಿಮ್ಗೆ ಬೋರ್ ಅಂತಾನೆ ಆಗಲ್ಲ. ಡೈಲಿ ಒಂದೊಂದ್ ತಿನ್ಬೋದು, ಆರಾಮ್ಸೆ ತಿನ್ಬೋದು, ಅಷ್ಟೇ ಟೇಸ್ಟ್ ಸಕ್ಕತ್ತಾಗಿರುತ್ತೆ.
ಈಗ ಗಸಗಸೆ ಫ್ರೈ ಮಾಡ್ಕೋತಾ ಇದ್ದೀವಿ.
ಸೊ ಎಷ್ಟು ಸಕ್ಕತ್ತಾಗಿ ಅರೋಮ ಬರ್ತಿದೆ ಗೊತ್ತಾ? ಅದನ್ನ ಜಸ್ಟ್ ನಾವು ಫೀಲ್ ಮಾಡಿ ನಿಮ್ಗೆ ಹೇಳ್ಬೋದು. ಅರೋಮ ಅಂದ್ರೆ ಸಕ್ಕತ್ತಾಗಿದೆ. ಸೊ ನೆಕ್ಸ್ಟ್ ಈಗ ಅಳವಿ ಬೀಜ ಕೂಡ ಫ್ರೈ ಮಾಡ್ಕೋತಾ ಇದೀವಿ. ನಾವು ಏನ್ ಡ್ರೈ ಫ್ರೂಟ್ಸ್ ಎಲ್ಲ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ, ಸೊ ಈ ತರ ದೊಡ್ಡ ತಪ್ಪಲೆ ತಗೊಂಡು ಎಲ್ಲ ಆರಕ್ ಬಿಡಿ. ಸೊ ಇದು ಆರಾದ್ಮೇಲೆ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಸೊ ಮಿಕ್ಸಿ ಹೇಗ್ ಮಾಡ್ಕೋಬೇಕು ತಿಳಿಸ್ಕೊಡ್ತೇನೆ. ಮಾಡ್ಕೋಬೇಕಾ, ತರಿ ತರಿ ಮಾಡ್ಕೋಬೇಕಾ ಅನ್ನೋದು. ಸೊ ಇದನ್ನ ಈ ತರ ಆರಕ್ ಬಿಡಿ, ಸ್ವಲ್ಪ ಈ ತರ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡು. ಗಾಯ್ಸ್, ಈಗ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ, ಅದರಲ್ಲೇ ಸ್ವಲ್ಪ ನಾನು ಎತ್ತಿಟ್ಕೋತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ವಂಶಿಕಾಗೋಸ್ಕರ. ಸೊ ವಂಶಿಕಾ ಸ್ವಲ್ಪ ಹಾಲು ಕುಡಿತಾಳಲ್ವಾ, ಬರೀ ಹಾಲು ಕುಡ್ಸೋ ಬದಲು ಈಗ ಇದೆಲ್ಲ ಫ್ರೈ ಆಗಿದೆ, ತುಪ್ಪ ಕೂಡ ಇದೆ, ಸ್ವಲ್ಪ ಡ್ರೈ ಅಂದ್ರೆ ಹಾರ್ಲಿಕ್ಸ್ ಎಲ್ಲ ಇರುತ್ತಲ್ಲ, ಆ ತರ ಪೌಡರ್ ಮಾಡ್ಕೊಂಡು ಇಟ್ಕೊಂಡ್ರೆ ಮಕ್ಕಳು ಹಾಲು ಕುಡಿಯುವಾಗ ಡೈಲಿ ಒಂದೊಂದ್ ಸ್ಪೂನ್ ಹಾಕಿ ಕುಡ್ಸೋದ್ರಿಂದ ತುಂಬಾನೇ ಒಳ್ಳೇದು. ಸೊ ಖರ್ಜೂರ ಎಲ್ಲ ಅಷ್ಟೊಂದು ಸ್ಮೂತ್ ಆಗಿ ಪೌಡರ್ ಆಗಲ್ಲ, ಹಾಗಾಗಿ ನಾನು ಇಷ್ಟು ಐಟಮ್ ಮಾತ್ರ ಪೌಡರ್ ಮಾಡಿ ಇಟ್ಕೋತಾ ಇದ್ದೀನಿ.
ಈಗ ಮಿಕ್ಕಿದ್ದು ಬೀಜ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀವಿ.
ಸೊ ನೆಕ್ಸ್ಟ್ ಈಗ ಗೋಂದ್ ಹಾಕೋತಾ ಇದ್ದಾರೆ, ಅಂಟು.
ಅಂಟು ನೋಡಿ.
ಸೊ ಈ ಅಂಟು ಹಾಕಿ ಎಣ್ಣೆಲಿ ಹಾಕಿದಾಗ ಈ ತರ ಪೂರಿ ತರ ಉಬ್ಕೊಳ್ಳುತ್ತೆ. ಸೊ ಅಂಟಂಟಿರುತ್ತೆ ತಿನ್ನಕ್ಕೆ. ಸೊ ಆ ತರ ಈಗೆಲ್ಲ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನೆಕ್ಸ್ಟ್ ಒಣಕೊಬ್ಬರಿ ಕೂಡ ಹಾಕೋತಾ ಇದೀವಿ. ಸೊ ಒಣಕೊಬ್ಬರಿ ಕೂಡ ಲೈಟ್ ಆಗಿ ಫ್ರೈ ಮಾಡ್ಬೇಕು.
ನಾನೀಗ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸೊ ಮಿಕ್ಸಿ ಮಾಡ್ಕೋವಾಗ ಕೂಡ ಅಷ್ಟೇ ತುಂಬ ಸ್ಮೂತಾಗಿ ಮಾಡ್ಕೋಬಾರ್ದು, ತರಿ ತರಿಯಾಗಿದ್ದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ನೀವು ತಿನ್ನುವಾಗ ಡ್ರೈ ಫ್ರೂಟ್ಸ್ ಎಲ್ಲ ಬಾಯಿಗೆ ಸಿಗುತ್ತೆ. ಹಾಗಾಗಿ ಸ್ವಲ್ಪ ತರಿ ತರಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಮಿಕ್ಸಿಲಿ ಹಾಕಿ ಪುಡಿ ಮಾಡಿ ಈ ತರ ಆಗಿದೆ. ಈಗ ಬೆಲ್ಲ ಹಾಕ್ತೀನಿ. ಬೆಲ್ಲ ಮೊದಲು ಕೆಳಗಡೆ ಹಾಕ್ಬೇಕು.
ಸೊ ನಿಮ್ಗೆ ಬೆಲ್ಲ ಆಕ್ಚುಲಿ ನಾವು ತೋರ್ಸಿರಲಿಲ್ಲ ಸ್ಟಾರ್ಟಿಂಗ್, ಸೊ ಈಗ ತೋರಿಸ್ತಾ ಇದೀವಿ. ಸೊ ಈ ತರ ಮಧ್ಯೆ ಸ್ವಲ್ಪ ಜಾಗ ಮಾಡ್ಕೊಂಡು ಬೆಲ್ಲ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈಗ ಮಿಕ್ಕಿದೆಯಲ್ಲ ತುಪ್ಪ, ಅದು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದೀವಿ ಈಗ.
ಸೊ ಈಗ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೋತಾ ಇದೀವಿ. ಮತ್ತೆ ಚೆನ್ನಾಗಿ ಇದನ್ನ ಕಲ್ಸ್ಬೇಕು, ಅದೇ ಇಂಪಾರ್ಟೆಂಟ್. ಸೊ ಕಲ್ಸೋರ್ಗು ನಿಮ್ಗೆ ಕೈಯೆಲ್ಲ ನೋವು ಬಂದ್ಬಿಡುತ್ತೆ. ಸೊ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಬೇಕು. ಇನ್ನು ಅಂಟುಗೊಂದು ಹಾಕಿಲ್ಲ. ಪನ್ಸಾರಿ ಅಂಗಡಿಲಿ ತಗೊಂಡ್ರೆ ಚೆನ್ನಾಗ್ ಸಿಗುತ್ತೆ ನಿಮ್ಗೆಲ್ಲಾ ಕೊಡ್ತಾರೆ.
ಅಲ್ಲೇ ಸಿಗೋದು ಅದು.
ಮತ್ತೆ ಹೋದಾಗ ಅಂಟು ಗೋಂದು ಅಂತ ಹೇಳ್ಬೇಕು, ಬರೀ ಗೊಂದು ಅಂತ ಹೇಳಿದ್ರೆ ಬೇರೆ ತರ ಕೊಟ್ಬಿಡ್ತಾರೆ. ಸೊ ಅಂಟು ಗೊಂದು ಅಂತ ಕೊಟ್ಟಾಗ ಈ ತರ ಕೊಡ್ತಾರೆ ನೋಡಿ. ಇದು ತೋರ್ಸಿ ನಿಮ್ಗೆ ಹೆಂಗಾಗುತ್ತೆ ಅಂತ ನೋಡಿ, ಹಿಂಗಿದೆ ಅಲ್ವಾ ನೋಡಿ, ಈ ತರ ಪುಡಿ ಆಗ್ಬಿಡುತ್ತೆ. ಸೊ ಇದು ಕೂಡ ಹಾಗೇನೆ, ಅಲ್ಲಿ ಕಲ್ಸಿದಾಗ ಈ ತರ ಪುಡಿ ಆಗತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು ಆಕ್ಚುಲಿ.
ಇದು ಗಂಡ್ ಮಕ್ಳು ತಿನ್ಬೋದು, ಹೆಣ್ಮಕ್ಳು ತಿನ್ಬೋದು. ಬರೀ ಹೆಣ್ಮಕ್ಳನ್ನೇ ತಿನ್ಬೇಕು ಅಂತ ಏನಿಲ್ಲ.
ನಾವು
ಗಂಡ್ ಮಕ್ಳುನು ಕೊಡ್ಬೋದು, ಏನಿಲ್ಲ.
ಸೊ ಇನ್ ಕೇಸ್ ಯಾರಾದ್ರೂ ಡಯಟ್ ಮಾಡ್ತಾ ಇದಾರೆ ಅಂತ ಹೇಳಿದಾಗ ಸೊ ಇದು ಕೂಡ ಕೊಡ್ಬೋದು. ನಾವು ಸ್ಟಾರ್ಟಿಂಗ್ ಇಂದ ಹೆಣ್ಮಕ್ಳು ತಿನ್ಬೇಕು ಅಂತ ಹೇಳ್ತಾ ಹೆಣ್ಮಕ್ಳು ಮಾತ್ರ ತಿನ್ಬೇಕು ಅಂತ ಏನು ಇಲ್ಲ. ಸೊ ಗಂಡ್ ಮಕ್ಳು ಕೂಡ ತಿನ್ಬೋದು. ಸೊ ಈಗ ಸ್ವಲ್ಪ ಸ್ಯಾಂಪಲ್ ತೆಗ್ದಿದೀವಿ ನೋಡಿ, ಈ ತರ ಬರುತ್ತೆ. ನೋಡಕ್ ಲುಕ್, ಫೈನಲ್ ಲುಕ್ ನಿಮ್ಗೆ ಈ ತರ ಇರುತ್ತೆ ಆಲ್ಮೋಸ್ಟ್. ನಮ್ಗೆ ವಂಶಕ್ಕೆ ಬೇಡ ಅಂತ ಹೇಳು ಈ ತರ ಉಂಡೆ ಮಾಡಿದ್ರೆ ನೋಡಿ ತುಪ್ಪ ಹೇಗಿದೆ ಅಂತ ಕೈಗೆ ಹೆಂಗ್ ಅನ್ಕೋತಾರೆ ಅಂತ. ಈಗ ಟೇಸ್ಟ್ ಮಾಡ್ತಾ ಇದೀವಿ. ಸಖತ್ತಾಗಿದೆ. ಒಂದ್ ಸ್ವಲ್ಪ ಬೇಯಬೇಕು ಮತ್ತೆ ಅಂಟಂಟು ಬರ್ಬೇಕು. ಲಡ್ಡು ಕಟ್ಟೋದಕ್ಕೆ ವಂಶಿ ನೋಡಿ ಅವಳು ತಿನ್ಸೋಣ, ಅವಳ ಎಕ್ಸ್ಪ್ರೆಷನ್ ಹೇಗಿರುತ್ತೆ ನೋಡೋಣ. ಅಂಕಲ್ ತಿನ್ನೋದೇ ಇಲ್ಲ. ಅಂದ್ರೆ ಚೆನ್ನಾಗಿದೆ, ಕ್ರಿಸ್ಪಿ ಕ್ರಿಸ್ಪಿ ಚೆನ್ನಾಗಿ ಬರುತ್ತೆ. ಎಲ್ಲ ತಣ್ಣಗಾಗಿದೆ. ಈಗ ಉಂಡೆ ಕೂಡ ಕಟ್ಟಿದ್ದಾರೆ ಈ ತರ, ಇಷ್ಟು ಸೈಜ್ ಕಟ್ಟಿದೀವಿ ನಾವು. ನಿಮ್ಗೆ ಯಾವ ತರ ಬೇಕೋ ಆ ಸೈಜ್ ಅಲ್ಲಿ ಕಟ್ಬೋದು. ತುಂಬಾ ಮೀಡಿಯಂ ಬೇಕು ಅಂದ್ರೆ ಮೀಡಿಯಂ, ಸ್ವಲ್ಪ ದಪ್ಪ ಬೇಕು ಅಂದ್ರೆ ದಪ್ಪ, ಸೊ ಆ ತರ ಕಟ್ಬೋದು. ಸೊ ಬನ್ನಿ ಈಗ ಒಂದು ಟೇಸ್ಟ್ ಮಾಡೋಣ ಒಂದ್ ಉಂಡೆ ಹೆಂಗಿದೆ ಅಂತ. ಅಂಟು ಉಂಡೆ ಇರುತ್ತಲ್ಲ, ನಿಮ್ಗೆ ಕುರುಮ್ ಕುರುಮ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಮತ್ತೆ ಡ್ರೈ ಫ್ರೂಟ್ಸ್ ಅಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ. ತುಂಬಾನೇ ಚೆನ್ನಾಗಿದೆ. ನೀವು ಆರಾಮ್ಸೆ ಈ ರೆಸಿಪಿನ ಮಾಡ್ಬೋದು, ಎಲ್ರೂ ತಿನ್ಬೋದು. ಎಲ್ಲ ಏಜ್ ಗ್ರೂಪ್ ಅವರು, ಹೆಂಗಸರು, ಜೆಂಟ್ಸ್, ಲೇಡೀಸ್ ಎಲ್ಲ ತಿನ್ಬೋದು. ತುಂಬಾನೇ ಟೇಸ್ಟಿಯಾಗಿ ಸಕ್ಕತ್ತಾಗಿದೆ. ಸೊ ಅಂಟುಂಡೆ ಅಂತಾರಲ್ಲ, ಅದೊಂಥರ ಕುರುಮ್ ಕುರುಮ್ ಅಂತ ಸೌಂಡ್ ಬರ್ತಾ ಇರುತ್ತೆ. ತುಂಬಾ ಸ್ವೀಟಿ ಆಗಿ ನಾವು ತುಂಬಾ ಸ್ವೀಟ್ ತಿಂದ್ವಿ ಅಂತಾನು ಫೀಲ್ ಆಗಲ್ಲ ನಿಮ್ಗೆ. ತುಂಬಾನೇ ಚೆನ್ನಾಗಿದೆ. ಈ ರೆಸಿಪಿನ ಮಿಸ್ ಮಾಡ್ದೆ ನೀವು ಟ್ರೈ ಮಾಡಿ. ತುಂಬಾನೇ ಹೆಲ್ತಿ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇನ್ ಕೇಸ್ ನೀವು ತಿಂಡಿ ಮಾಡಿಲ್ಲ ಅಂತ ಹೇಳಿದ್ರೆ ಒಂದ್ ಉಂಡೆ ತಿಂದು ಒಂದ್ ಗ್ಲಾಸ್ ಹಾಲು ಕುಟ್ಬಿಟ್ರೆ ಸಾಕು, ಫುಲ್ ಎನರ್ಜೆಟಿಕ್ ಆಗಿ ಆರಾಮಾಗಿರ್ಬೋದು. ಸೊ ಮಕ್ಳಿಗೂ ಅಷ್ಟೇ, ಅವ್ರ ಹಿಂದೆ ಊಟ ಮಾಡಿಲ್ಲ ತಿಂಡಿ ಮಾಡಿಲ್ಲ ಅಂತ ತಿರ್ಗಂಗೂ ಇಲ್ಲ. ಒಂದ್ ಉಂಡೆ ತಿನ್ಸ್ಬಿಟ್ರೆ ಸಾಕು, ತುಂಬಾ ಹೆಲ್ತಿ. ಸೊ ನೀವು ಕೂಡ ಈ ಮನೇಲಿ ಟ್ರೈ ಮಾಡಿ ನೋಡಿ. ಸಕ್ಕತ್ತಾಗಿ ಬರುತ್ತೆ ರೆಸಿಪಿ ಮಾತ್ರ. ಇದು ತುಂಬಾ ಹೆಲ್ತಿ ರೆಸಿಪಿ, ಮತ್ತೆ ಹೆಲ್ತ್ ಕಾನ್ಶಿಯಸ್ ಇರೋರು ಈ ತರ ರೆಸಿಪಿ ಮಾಡ್ಬೋದು. ಸೊ ಸಕ್ಕತ್ತಾಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.